ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಸುಮನ ಸಾಧನಾ ಕತೆನ ಅಂತ್ಯಗೊಳಿಸ್ಬಿಟ್ಲ, ಸಾಧನ ಹುಚ್ಚಿ ಆಗ್ಬಿಟ್ಲ? ಏನಾಗ್ತದೆ? ಸೋಲ್ತು ಇರುವುದು ಯಾರು, ಗೆಲುವು ಯಾರಿಗೆ ಸಿಗ್ತದೆ? ಇದೆಲ್ಲವನ್ನ ಕೂಡ ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೆಗೆ ಹಾಸಿನಿ ಬಂದಿದ್ದಾಳೆ ಐಶ್ವರ್ಯ ಅನ್ನೋ ಹೆಸರಲ್ಲಿ. ಈ ಕಡೆ ಇನ್ವೆಸ್ಟರ್ ಅಂತ ಹೇಳಿ ಸುಶಾಂತ್ ಹಾಸಿನಿನ ಕರ್ಕೊಂಡು ಬಂದಿದ್ದಾನೆ. ಈ ಕಡೆ ಐಶ್ವರ್ಯನ ನೋಡಿದ್ದೆ ಕೇಶವ ಪ್ರಸಾದ್ ಅವ್ರಿಗೆ ಒಂದು ರೀತಿಯ ಪುಲಕಿತವಾಗುತ್ತೆ. Because ಆಕೆ ಅವರ ತಂಗಿಯ ಮಗಳು, ಆದರೆ ಅದನ್ನು ಗುರ್ತಿಡಿಯೋದು ಅವ್ರಿಗೆ ಕಷ್ಟ ಸಾಧ್ಯವಾಗ್ತದೆ. ಆದರೆ ಇಲ್ಲಿ ಗುರ್ತು ಹಿಡ್ಬಿಟ್ರ ಅಂತ ಒಮ್ಮೆ ಭಯ ಆಗ್ಬಿಡುತ್ತೆ ಐಶ್ವರ್ಯಗೆ. ಆದರೆ ಇಲ್ಲಿ ಗುರ್ತಿಡಿಯೋದಿಲ್ಲ. ನಂತರ ಇವರೇ ಇನ್ವೆಸ್ಟರ್ ಅಂತ ಹೇಳ್ತಿದ್ರೆ ಈ ಕಡೆ ಸಾಧನ, ನನಗೆ ಇವ್ರನ್ನ ನಂಬಿ ಇನ್ವೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಏನಾದರೂ ಇನ್ವೆಸ್ಟ್ ಮಾಡಿ ಅವರು ಕೈ ಕೊಟ್ಟರೆ ನನಗೆ ಇದ್ರ ಮೇಲೆಲ್ಲ ನಂಬಿಕೆ ಇಲ್ಲ, ಬೇಡ ಇನ್ವೆಸ್ಟರ್ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸುಮನ ಬಂದಿದ್ದೆ, ಯಾಕೆ ನೀವು ಒಮ್ಮೆ ಸುಭಾಷ್ ಮಾತನ್ನ ಕೇಳಬಾರ್ದು? ಸುಭಾಷ್, ನೀನು ಯಾವುದೋ ಕೋಟ್ ರೆಡಿ ಮಾಡಿದ್ದೆ ಅಂದಲ್ಲ, ಅದನ್ನು ಮನೆಯವ್ರಿಗೆ ತೋರಿಸು. ಯಾಕೆ ಲಾಸ್ಟ್ ಟೈಮು ನಿಮಗೆ ಆ ಒಂದು ಟೆಂಡರ್ ಮಿಸ್ ಆಯಿತು ಅನ್ನೋದನ್ನು ತಿಳಿಸು ಅಂತ ಸುಮನ ಹೇಳಿದಾಗ, ಸರಿ ಅದಕ್ಕೆ ಅಂತ ಹೇಳಿ ಅಲ್ಲಿ ಸುಭಾಷ್ ಹೋಗಿ ತನ್ನ ಒಂದು ಫೈಲ್ನ ತೊಗೊಂಡು ಬರ್ತಾನೆ. ತಗೊಳ್ಳಿ ಫೈಲ್ನ ಅಂತ ಹೇಳಿ ಅಣ್ಣಂಗೆ ಫೈಲ್ ಕೊಡ್ತಾರೆ. ಫೈಲ್ನ ಓದ್ತಿದ್ದಾರೆ. ಈ ಕಡೆ ತುಂಬಾ ಖುಷಿ ಆಗುತ್ತೆ. ಈ ಕಡೆ ಈ ಫೈಲ್ನ ನಾನೇ ರೆಡಿ ಮಾಡಿದ್ದು, ನಾನು ಇದನ್ನೇ ಅದಕ್ಕೆಗೆ ಕೊಟ್ಟಿದ್ದೆ, ಆದರೆ ಅದಕ್ಕೆ ಇದನ್ನು ಬೇಡ ಅಂತ ಹೇಳಿ ಹೊಸದೊಂದು ಟೆಂಡರ್ನ ಫೈಲ್ನ ಕ್ರಿಯೇಟ್ ಮಾಡಿದ್ರು, ಕೋಟ್ನ ರೆಡಿ ಮಾಡಿದ್ರು. ಅದಕ್ಕೋಸ್ಕರನೇ ಆ ಒಂದು ಟೆಂಡರ್ ನಮ್ಮ ಕೈಗೆ ಸೇರಲಿಲ್ಲ. ಆದರೆ ಅಪೋಸಿಟ್ ಕಂಪ್ನಿಗೆ ಯಾರಿಗೆ ಸಿಕ್ತೋ ಅವರು ನಾನು ಮಾಡಿದ ಕೋಟ್ನೇ ಮಾಡಿದ್ರು, ಹಾಗಾಗಿ ಅವ್ರಿಗೆ ಸಿಕ್ತು ಅಂತ ಹೇಳ್ತಾರೆ. ನಂತರ ಈ ಕಡೆ ಸಾಧನ ಏನಪ್ಪ ಮಾಡೋದು ಅಂತ ಅನ್ಕೋತಾ ಇದ್ರೆ ಈ ಕಡೆ ಅದನ್ನು ನೋಡಿದಂಥ ಇವನ್ಗನ್ಸುತ್ತೆ, ಹೌದಲ್ವಾ, ಇದನ್ನೇ ಮಾಡ್ಬೋದಿತ್ತಲ್ವಾ ಅಂತ. ನನಗೆ ಯಾಕೋ ಅದು ನಂಬಿಕೆ ಬರಲಿಲ್ಲ, ಹಾಗಾಗಿ ಬೇರೆ ಒಂದು ಕೋಟ್ನ ರೆಡಿ ಮಾಡಿದೆ ಅಂತ ಹೇಳಿ ಸಾಧನ ಏನೋ ಹೇಳಿ ತಪ್ಪಿಸ್ಕೋತಾರೆ. ನಂತರ ಈ ಕಡೆ ಹೊಸದೊಂದು ಇದೆಯಲ್ಲ, ಅದನ್ನು ತಂದು ಫೈಲ್ನ ತೋರಿಸು, ನೀನು ಯಾವ ರೀತಿ ಕೋಟ್ನ ರೆಡಿ ಮಾಡಿದ್ಯಾ ಅಂತ ಸುಮ್ಮನೆ ಹೇಳಿದಾಗ ಆ ಫೈಲ್ನ ಕೂಡ ತಂದು ಕೊಡ್ತಾನೆ. ಈ ಒಂದು ಟೆಂಡರ್ ನಮಗೇನಾದ್ರು ಸಿಕ್ಕಿದ್ರೆ ಖಂಡಿತ 2 ವರ್ಷ ನಮ್ಮ ಬಿಸ್ನೆಸ್ಗೆ ಯಾವುದೇ ರೀತಿ ಕೊರತೆ ಇರುವುದಿಲ್ಲ, ತುಂಬಾ ಬ್ಯುಸಿ ಆಗಿರ್ತೀವಿ ನಾವು. ಈ ಒಂದು ಕೋಟ್ನ ನಾನು ರೆಡಿ ಮಾಡಿರೋದು ಅಂತ ಹೇಳಿದಾಗ ಒಂದು ಕೋಟ್ನ ನೋಡಿ ತುಂಬಾ ಖುಷಿ ಆಗತ್ತೆ. ಈ ತೀರ್ಥಗೆ ನಂತರ ಅಪ್ಪ ಕೂಡ ಒಂದು ಕೋಟ್ನ ನೋಡ್ತಾರೆ, ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಏನು ಪರವಾಗಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬ ಹೆಮ್ಮೆ ಆಗ್ತದೆ ಅಂತ. ನೋಡಮ್ಮ, ಚೆನ್ನಾಗೇ ಇದೆಯಲ್ಲ ಈ ಒಂದು ಕೋಟ ಅಂತ ಹೇಳ್ತಿದ್ದಾರೆ ಈ ಕಡೆ ಕೇಶವ ಪ್ರಸಾದ್ ಅವರು ಕೂಡ. ನಂತರ ಇದು ಒಂದು ಕೋಟ್ನ ನಾವು ಮಾಡಿದ್ದೀವಿ, ಆದರೆ ಇದಕ್ಕೆ ಇನ್ವೆಸ್ಟರ್ ನಮಗೆ ಬೇಕಾಗುತ್ತೆ, ಹಾಗಾಗಿ ನಾವು ಇನ್ವೆಸ್ಟರ್ ಹುಡ್ಕೊಂಡು ಹೋದರೆ ಅವರ ಕಂಡೀಷನ್ಸ್ಗೆ ನಾವು ಒಪ್ಕೋಬೇಕಾಗತ್ತೆ. ಆದರೆ ಐಶ್ವರ್ಯ ಅವರು ಅವರೇ ಬಂದಿರೋದ್ರಿಂದ ನಮಗೆ ತುಂಬಾ ಸುಲಭ ಆಗುತ್ತೆ, ತುಂಬ ಈಸಿಲಿ ನಾವು ಈ ಒಂದು ಟೆಂಡರ್ನ ಕಂಪ್ಲೀಟ್ ಮಾಡಬಹುದು ಅಂತ ಹೇಳ್ತಿದ್ರೆ ಈ ಕಡೆ ನನಗೆ ಯಾಕೋ ಸರಿ ಕಾಣಿಸ್ತಿಲ್ಲ, ಈಕೆಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ, ಜೊತೆಗೆ ಇವಳನ್ನು ನಂಬಿ ಇನ್ವೆಸ್ಟರ್ ಅಂತ ಮಾಡಿಕೊಂಡು ಮಧ್ಯದಲ್ಲಿ ಕೈ ಕೊಟ್ಟು ಹೋದರೆ ಖಂಡಿತ ನಮಗೆ ತೊಂದರೆ ಆಗತ್ತೆ, ಹಾಗಾಗಿ ನನಗಿದು ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಸಾಧನ. ಏನಮ್ಮ ಹೇಳ್ತಿದ್ಯಾ, ಹುಡುಗಿ ಮುಖ ನೋಡಿದ್ರೆ ಆ ರೀತಿ ಮೋಸ ಮಾಡೋಳ್ ಥರ ಕಾಣಿಸ್ತಿದ್ದಾಳ ಅಂತ ಕೇಶವ ಪ್ರಸಾದ್ ಹೇಳ್ತಾರೆ. ನಂತರ ಈ ಕಡೆ ಐಶ್ವರ್ಯ ಕೂಡ ಇವಳು ಬಾಯಿನ ಮೊದಲು ಹೇಗಾದರೂ ಮುಚ್ಚಿಸ್ಬೇಕಲ್ಲ, ಈ ರೀತಿ ಹೇಳ್ಕೊಂಡೆ ಆಮೇಲೆ ನನ್ನನ್ನು ಇನ್ವೆಸ್ಟ್ ಇಂದ ತೆಗ್ದಾಕಿದ್ರೆ ಏನು ಮಾಡೋದು, ನನ್ನ ಪ್ಲಾನ್ ಫ್ಲಾಪ್ ಆಗುತ್ತೆ ಅಂತ. ಆದರೆ ಇಲ್ಲಿ ಸಾಧನ ಕರೆಕ್ಟಾಗಿ ಜಡ್ಜ್ ಮಾಡಿದ್ಲು ಈ ಕಡೆ ಐಶ್ವರ್ಯನ ಬೇಡ ಅನ್ನೋದು, ಅದರಿಂದ ಒಳ್ಳೇದೇ ಆಗ್ತಾ ಇತ್ತು. ಆದರೆ ಫೈನಲಿ ಇಲ್ಲ, ನನಗೆ ಆ ಹುಡುಗಿ ಮೇಲೆ ನಂಬಿಕೆ ಇದೆ ಅಂತ ಮಾವ ಕೂಡ ಹೇಳ್ತಾರೆ. ಇದಕ್ಕೆ ಇನ್ವೆಸ್ಟರ್ ಆಗಿ ಅವಳನ್ನ ಒಪ್ಕೋಬಹುದು, ಜೊತೆಗೆ ಆಕೆ ಮೋಸ ಮಾಡುವುದಿಲ್ಲ ಅನ್ನೋ ನಂಬಿಕೆ ನಮಗಿದೆ ಅಂದಾಗ ಖಂಡಿತ ನಾನು ನಿಮಗೆ ಮೋಸ ಮಾಡುವುದಿಲ್ಲ, ನನ್ನ ಮೇಲೆ ನಂಬಿಕೆ ಇಡಬಹುದು ಅಂತ ಹಾಸಿನಿ ಕೂಡ ಹೇಳ್ತಾಳೆ. ನಂತರ ಕೋಪ ಮಾಡ್ಕೊಂಡಿದ್ದೆ ಸಾಧನ ನಿಮಿಷ್ಟ ಅಂತ ಹೇಳಿ ಹೋಗ್ಬಿಡ್ತಾರೆ. ಅದಕ್ಕೂ ಮುನ್ನ ಇಲ್ಲಿ ತುಂಬಾನೇ ಚೆನ್ನಾಗಿ ಡಿಸಿಷನ್ ತಗೋತಾ ಇದೆಯಾ ಅಂತ ಅಪ್ಪ ಹೇಳ್ತಾ ಇದ್ರೆ ಈ ಕಡೆ ಮಾವ ಅವನಿಗೂ ಕೂಡ ಯಾವುದಾದ್ರೂ ಒಂದು ಒಳ್ಳೆ ಪೋಸ್ಟ್ ಕೊಡ್ಬೋದಲ್ವಾ ಅಂತ ಹೇಳಿ ಸಾಹೇಬ್ರು ಮತ್ತೆ ಮಾವಂಗೆ ರಿಕ್ವೆಸ್ಟ್ ಮಾಡ್ಕೋತಾಳೆ ಸುಮ್ಮನ. ಆಗ ಇಲ್ಲಿ ಕೊಡ್ಬೋದು ಅಂದಾಗ ಇಲ್ಲ, ಯಾವುದೇ ರೀತಿ ಹೊಸ ಖಾಲಿ ಪೋಸ್ಟ್ ಖಾಲಿ ಇಲ್ಲ ಸುಭಾಷ್ಗೆ ಕೊಡೋದಕ್ಕೆ ಅಂತ ಸಾಧನ ಹೇಳಿದ್ದಕ್ಕೆ ಯಾಕಮ್ಮ ಇಲ್ಲ ಅಂದರೆ ಕ್ರಿಯೇಟ್ ಮಾಡೋಣ ಬಿಡು, ಅವನಿಗೂ ಅಧಿಕಾರ ಇದ್ರೆ ತುಂಬ ಜವಾಬ್ದಾರಿಯುತವಾಗಿ ಕೆಲಸ ಕೂಡ ಮಾಡ್ತಾನೆ ಅಂತ ಹೇಳಿ ವೈಸ್ ಪ್ರೆಸಿಡೆಂಟ್ ನಿನ್ ಮುಂದೆ ನೀನು ಅಂತ ಹೊಸ ಪೋಸ್ಟನ್ನು ಕೊಟ್ಟೇ ಬಿಡ್ತಾರೆ. ಅವನಿಗೂ ಕೂಡ ಅಧಿಕಾರ ಕೊಡ್ತಾರೆ. ಇದರಿಂದ ಸಾಧನ ಇಷ್ಟು ದಿನ ಒಂದು ರೀತಿ ಇತ್ತು, ಈಗ ನಾನು ಅವನ ಕೈ ಕೆಳಗೆ ಕೆಲಸ ಮಾಡೋದಾ, ನನ್ನ ಕೈ ಕೆಳಗೆ ಕೆಲಸ ಮಾಡೋಕ್ಕೂ ಯೋಗ್ಯತೆ ಇಲ್ಲ, ಇನ್ನು ನನ್ನ ಸರಿ ಸಮಾನಕ್ಕೆ ಅವನ ಕೆಲಸ ಮಾಡೋದಾ ಅಂತ ಅನ್ಕೊಂಡಿದ್ದೆ. ಸಾಧನ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋದರೆ ಈ ಕಡೆ ಹಾಸಿನಿನ ನೋಡಿದ್ರೆ ನನ್ಗೊಂದು ರೀತಿ ತಂಗಿ ಥರ ಫೀಲ್ ಆಗುತ್ತೆ, ನಮ್ಮ ಮನೆ ಮಗಳು ಅನ್ಸುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಸುಮ್ಮನೆ ಒಳ್ಳೆ ಮನಸ್ಸು ಹಾಸಿನಿ ಮನಸ್ಸನ್ನ ಕೂಡ ಕದಡ್ತಾ ಇದೆ. ನಂತರ ಸುಭಾಷ್ಗೆ ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ thanks ಹೇಳ್ತಾಳೆ. ನಂತರ ಇನ್ನೂ ಸ್ವಲ್ಪ ಹೊತ್ತು ಇದ್ದು ಹೋಗ್ಬೋದು ಅಲ್ವಾ ನೀನು ಇದ್ದಷ್ಟು ನನ್ನ ಮನಸ್ಸಿಗೆ ಒಂದು ರೀತಿ ಖುಷಿ ಆಗ್ತಿದೆ ಅಂತ ಕೇಶವ ಪ್ರಸಾದ್ ಅವ್ರು ಕೂಡ ಹೇಳ್ತಾರೆ. ನಂತರ ಹಾಸಿನಿ ಕೂಡ ಸರಿ ಅಂತ ಒಪ್ಕೋತಾಳೆ. ಜೊತೆಗೆ ಇವ್ರಿಗೆ ಏನಾದ್ರು ಅನುಮಾನ ಬಂತ ಅಂತ ಕೂಡ ಅವಳಿಗೆ ಆಶ್ಚರ್ಯ ಆಗುತ್ತೆ. ನಂತರ ಆ ಕಡೆ ಅಮ್ಮ ಕೂಡ ಕಾತ್ಯಾಯನಿ ವೇಟ್ ಮಾಡ್ತಿದ್ದಾರೆ, ನನ್ನ ಮಗಳು ಅಂತ ಏನಾದರೂ ಕೇಶವ ಪ್ರಸಾದ್ ಕಂಡಿಡ್ಬಿಟ್ನಾ, ಇಲ್ಲ ಕಂಡಿಡಿಯೋಕೆ ಸಾಧ್ಯನೇ ಇಲ್ಲ, ನಾನೇ ಕಾಲ್ ಮಾಡ್ಲಾ ಅಂತ ಅನ್ಕೋತಾರೆ. ಬೇಡ, ಕಾಲ್ ಮಾಡೋದು ಬೇಡ ಅಂತ ಕೂಡ ಅನ್ಕೋತಾರೆ. ಅವಳೇ ಕಾಲ್ ಮಾಡೋ ತನಕ ವೆಯ್ಟ್ ಮಾಡೋಣ, ಇಲ್ಲ ಅಂದರೆ ಏನಾದ್ರು ಸಿಕ್ಕಾಕೋಬಹುದು ಅಂತ. ನಂತರ ಈ ಕಡೆ ಸಾಧನ ಹುಚ್ಚಿ ಥರ ಆಡ್ತಿದ್ದಾಳೆ. ಅಲ್ಲಿ ನಾದ್ನಿ ಮತ್ತೆ ಗಂಡ ಕೂಡ ಇಬ್ರು ಕೂಡ ಇದ್ದಾರೆ. ಏನಾಗ್ತಿದೆ ಅಲ್ಲಿ, ನಾನು ಅವಳನ್ನ ಸೋಲಿಸ್ತಿದ್ದೀನೋ ಅಥವಾ ಅವಳೇ ನನ್ನನ್ನು ಸೋಲಿಸ್ತಿದ್ದಾಳೆ ಅಂತಾನೆ ಅರ್ಥ ಆಗ್ತಿಲ್ಲ. ಏನಾಗೋಯ್ತು ಇಲ್ಲೇ, ಅವಳನ್ನ ಬಂದಾಗ ನಾನೇ ಆಸ್ತಿನ ಒಪ್ಕೋಬೇಕಾಗಿತ್ತು ಅವಳು ಇನ್ವೆಸ್ಟರ್ ಅಂತ. ಈಗ ನಾನು ಸುಭಾಷ್ಗೆ ಕೊಟ್ಟು ಈಗ ಸುಭಾಷ್ಗೆ ಒಂದು ಸ್ಥಾನಮಾನ ಸಿಕ್ಕೋಯ್ತು ಅಂತ ಹೇಳ್ತಿದ್ರೆ, ಹಾಗಿದ್ರೆ ಅದಕ್ಕೆ ನೀವು ಹೇಳ್ತಿರೋದು ಆ ಇನ್ವೆಸ್ಟರ್ ಬಂದಿರೋದ್ರಿಂದ ನಮ್ಮ ಕಂಪ್ನಿಗೆ ಪ್ರಾಫಿಟ್ ಆಗ್ತಿದ್ರು ಕೂಡ ನೀವು ಬೇಡ ಅಂತ ಹೇಳಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಇಲ್ಲಿ ಗಂಡ ಮತ್ತೆ ನಾದಿನಿ ಇಬ್ರು ಕೂಡ. ಹೌದು, ಪ್ರಾಫಿಟ್ ಆಗ್ತಾ ಇತ್ತು, ಆದರೆ ನಿನ್ಗೆ ಹೇಳ್ದೆ ಕೇಳ್ದಾಗೆಲ್ಲ 50-50 ಸಾವಿರ ಕೊಡೋದಕ್ಕೆ ನನ್ನ ಹತ್ರ ದುಡ್ಡು ಇರ್ತಿರ್ಲಿಲ್ಲ, ಲೆಕ್ಕ ಕೊಡಬೇಕಾಗಿತ್ತು ಸುಭಾಷ್ಗೆ. ಜೊತೆಗೆ ಇನ್ವೆಸ್ಟರ್ ಮೇಲೆ ಈ ಕಡೆ ಸುಭಾಷ್ ಕರ್ಕೊಂಡು ಬಂದಿದ್ದು, ಅವನಿಗೆ ಅದೇನಾದ್ರು ಸಕ್ಸಸ್ಫುಲ್ ಆಗಿದ್ರೆ ಕ್ರೆಡಿಟ್ ಸಿಗ್ತಿತ್ತು, ಅವನಿಗೆ ಸ್ಥಾನಮಾನ ಜಾಸ್ತಿ ಆಗ್ತಿತ್ತು ಅಂತ ಹೇಳ್ತಿದ್ದಾರೆ ಈ ಕಡೆ ಸಾಧನ. ಏನು ಮಾಡ್ತೀಯ ಈಗ ಅಂದಾಗ ಏನಾದರೂ ಮಾಡಲೇಬೇಕು, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ, ಆದರೆ ಏನಾದರೂ ಮಾಡೇ ಮಾಡ್ತೀನಿ, ಹೀಗೆ ಆದ್ರೆ ಸುಮ್ಮನೆ ನನ್ನನ್ನು ತುಳಿದು ಬಿಡ್ತಾಳೆ, ಇನ್ನೂ ಸುಮ್ಮನೆ ಇರೋದು ಸಾಧ್ಯನೇ ಇಲ್ಲ ಅಂತ ಹೇಳಿ ಹುಚ್ಚಿ ಆಗ್ತಿದ್ದಾಳೆ ಸಾಧನ. ನಂತರ ಆ ಕಡೆ ತೀರ್ಥ ಬಂದಿದೆ, ನಿಮ್ಗೆ ಯಾಕೆ ಆ ಹುಡುಗಿ ಬಗ್ಗೆ ಅಷ್ಟೊಂದು ಭರವಸೆಯಿಂದ ಆಕೆಗೆ ಕೊಡಬೇಕು ಅಂತ ಹೇಳಿದ್ರಿ ಅಂದಾಗ ಸುಭಾಷ್ ಕರ್ಕೊಂಡು ಬಂದಿದ್ದೆ ಇನ್ವೆಸ್ಟರ್ ಸುಭಾಷ್ಗೆ, ಅವಳ ಮೇಲೆ ನಂಬಿಕೆ ಇದೆ, ನನಗೆ ಸುಭಾಷ್ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಮನೆ ವಾತಾವರಣ ಇಷ್ಟು ಬೇಗ ಹೇಗೆ ಬದಲಾಯಿತು ಅಂತ ಹೇಳ್ತಿದ್ರೆ, ಮನೆ ವಾತಾವರಣ ಆಕೆ ಬಂದ್ಮೇಲೆ ಬದಲಾಗಿದೆ, ಏನೋ ಒಂದು ಖುಷಿ, ಸುಭಾಷ್ಗೆ ಸ್ಥಾನಮಾನ ಸಿಕ್ತು, ಈ ರೀತಿ ಬದಲಾಗಿರುತ್ತೆ ಅಂತ ಸುಮನಾ ಕೂಡ ಹೇಳ್ತಾಳೆ. ನಂತರ ಈ ಕಡೆ ಕೇಶವ ಪ್ರಸಾದ್ ಅವರು ಈ ಕಡೆ ಎಲ್ರಿಗೂ ಕೂಡ ಕೈ ತುತ್ತನ್ನ ಕೊಡ್ತಾರೆ ಇವತ್ತು ಅಂತ ಹೇಳ್ತಿದ್ದಾರೆ. ಈ ಕಡೆ ಹಾಸಿನಿ ಕೂಡ ಇದ್ದೋಗ್ಬೇಕು ಅಂತಾರೆ. ನಂತರ ಎಲ್ಲರೂ ಕೂಡ ಸೇರ್ಕೊಂಡು ಕೈ ತುತ್ತನ್ನ ಪಡ್ಕೊಳ್ಳೋಕೆ ಸಿದ್ಧವಾಗಿದ್ರೆ ಏನಾಗ್ತದೆ ಈ ಮನೇಲಿ, ಏನಾಗುತ್ತೆ ಅಂತ ಯಾವಗಳಿಗೆಲ್ಲೂ ಅರ್ಥ ಆಗಲ್ಲ ಅಂತ ಸಾಧನ ಮತ್ತೆ ಜಾನು ಮಾತಾಡ್ಕೋತಿದ್ದಾರೆ. ನಂತರ ಹಾಸಿನಿ ಕೈ ತುತ್ತು ತಿಂತ ಎಮೋಷನಲ್. ನಂತರ ಯಾಕೆಷ್ಟು ಎಮೋಷನಲ್ ಆಗ್ತಿದ್ದೀರಾ ಅಂತ ಕೇಳಿದ್ದಕ್ಕೆ ಸುಮ್ಮನೆ ಅದೇನೇ ಇಲ್ಲ, ನಿಮ್ಮನ್ನ ಅಕ್ಕ ಅಂತ ಕರಿಬಹುದಾ ಅಂದಾಗ ಖಂಡಿತ ನೀವು ನನ್ನ ತಂಗಿ ಥರನೇ ಅಕ್ಕ ಅಂತ ಕರೀರಿ ಅಂತಾರೆ. ಏನಿಲ್ಲ, ಇವ್ರು ಕೈ ತುತ್ತು ಕೊಡ್ತಿದ್ರಲ್ವ, ನಾನು ಎಂದೂ ಕೂಡ ಇಂಥ ಪ್ರೀತಿ ಕೈ ತುತ್ತನ್ನ ತಿಂದಿರಲಿಲ್ಲ ಅಂದಾಗ ನಿಮ್ಗೆ ಯಾವಾಗ ಬೇಕೋ ಅವಾಗ ಬರ್ಬೋದು, ನಮ್ಮ ಮಾವ ನಿಮಗೆ ಕೈ ತುತ್ತು ಕೊಡ್ತಾರೆ, ಆ ರೀತಿ ಏನೂ ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಹಾಸಿನಿ ಕೂಡ ಬದಲಾಗ್ಬಿಡ್ತಾಳ, ಸೀಡು ಅಂತ ಹೋಗಿ ಪ್ರೀತಿ ಅನ್ನೋದು ಅವಳ ಮನಸ್ಸನ್ನ ಗೆದ್ದು ಬಿಡುತ್ತಾ ತಿಳ್ಕೊಬೇಕು ಅಂದರೆ ಮುಂದೆ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿಬೇಡಿ.